ಇಷ್ಟು ದೊಡ್ಡ ಸಿಟಿಲಿ ನಿಮ್ಮನ್ನ ನಾನು ಹೇಗೆ ಹುಡ್ಕೋದು?
ಅಕ್ಷತ್ ಮಾತ್ರ ಐರಾಳನ್ನ ಹಾಗೆ ನೋಡ್ತಾ ನಿಂತ್ಬಿಟ್ಟ.
ಹ್ಮ್.
Aira ತನ್ನ ತಂದೆ ಮನೆಗೆ ಎಂಟ್ರಿಯಾಗಿದ್ಲು. ಐರಾಳನ್ನ ನೋಡ್ತಾ ಇದ್ದ ಹಾಗೆ ಅವಳ ತಂದೆ ಸೂರ್ಯಪ್ರಕಾಶ್,
Aira, ನೀನ್ ಬಂದ್ಬಿಟ್ಯಾ? ಅಕ್ಷತ್ ಎಲ್ಲಿ?
Aira ತನ್ನ ಅಪ್ಪನ ಮಾತಿಗೆ ಉತ್ತರ ಕೊಡ್ದೆ
ಈಗ್ಲಾದ್ರೂ ಹೇಳ್ತೀರಾ ಇಷ್ಟು ಅರ್ಜೆಂಟಲ್ಲಿ ನನ್ ಯಾಕೆ ಬರಕ್ ಹೇಳಿದ್ದು ಅಂತ?
ಐರಾಳ ಅಪ್ಪ ತಡಬಡಿಸ್ತಾ,
ಅಶ್ವಿನಿ, ಅಶ್ವಿನಿ,
Aira,
ಹಾ Aira, ನೀನು ಎರಡು ಪೇಪರ್ಸ್ ಮೇಲೆ ಸೈನ್ ಹಾಕಬೇಕು.
ಯಾವ್ದಾ ಪೇಪರ್ಸ್?
ನೀನು ಅಕ್ಷತ್ ಬೇರೆ ಆಗಿ ಆರು ವರ್ಷ ಆಯಿತು. ನೀನ್ ನಿನ್ ಜೀವನದಲ್ಲಿ ಹ್ಯಾಪಿಯಾಗಿದ್ದೀಯ. ಅಕ್ಷತ್ ಕೂಡ ಅವನ ಲೈಫಲ್ಲಿ ಹ್ಯಾಪಿನೆಸ್ನ ಹುಡುಕಕ್ಕೆ ಶುರು ಮಾಡಿದಾನೆ. ಸೊ ನೀವಿಬ್ರು ಡಿವೋರ್ಸ್ ತಗೊಂಡ್ರೆ ಒಳ್ಳೇದು. ಈ ಡಿವೋರ್ಸ್ ಪೇಪರ್ಗೆ ಒಂದು ಸೈನ್ ಹಾಕ್ಬಿಡಮ್ಮ.
Aira ಅಪ್ಪ ಅವಳಿಗೆ ಡೈವರ್ಸ್ ಪೇಪರ್ ಕೊಡ್ತಾ ಇದ್ದಂಗೆ
ಇದಕ್ಕೋಸ್ಕರನಾ? ನಾನ್ ರೆಡಿ ಇದ್ದೀನಿ, ಎಲ್ ಸೈನ್ ಮಾಡ್ಬೇಕು ಅಂತ ಹೇಳಿ.
ಹಾ, ಇಲ್ಲಿ ನೋಡು, ಇಲ್ಲಿ.
ಹಿಂದು ಮುಂದು ಯೋಚನೆ ಮಾಡ್ದೆ ಅದರಲ್ಲಿ ಸೈನ್ ಮಾಡಿದ Aira,
ಅಪ್ಪ, ಅಕ್ಷತ್ ಅವರಪ್ಪಂಗೆ ನಾವು ಡಿವೋರ್ಸ್ ತಗೊಳ್ಳೋದು ಇಷ್ಟ ಇಲ್ಲ ಅಂತ ಹೇಳ್ತಿದ್ರಿ, ಮತ್ತೆ ಅವರೀಗ ಇದಕ್ಕೆ ಒಪ್ಕೊಂಡಿದ್ದಾರಾ?
ಆ ಪ್ರಶ್ನೆ ಬರ್ತಾ ಇದ್ದಂಗೆ ಸೂರ್ಯಪ್ರಕಾಶ್
ಬಹುಶಃ ನೀನು ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಅನ್ಸುತ್ತೆ. ನೀನು ಎರಡು ಪೇಪರ್ ಮೇಲೆ ಸೈನ್ ಹಾಕಬೇಕು ಅಂತ ನಾನು ಹೇಳಿದ್ದು. ಒಂದು ಡಿವೋರ್ಸ್ ಪೇಪರ್ ಮೇಲೆ, ಇನ್ನೊಂದು ಅಕ್ಷತ್ ಅವರ ಅಪ್ಪನಿಗೋಸ್ಕರ.
ಅಂತ ಹೇಳ್ತಾ ಸೂರ್ಯಪ್ರಕಾಶ್ ಇನ್ನೊಂದಷ್ಟು ಪೇಪರ್ನ ಐರಾಳಿಗೆ ಕೊಡ್ತಾನೆ. Aira ಪೇಪರಲ್ಲಿರೋ ಒಂದೊಂದೇ ಅಂಶವನ್ನ ನೀಟಾಗಿ ಓದೋದಕ್ಕೆ ಶುರು ಮಾಡಿದ್ಲು. ಅದನ್ನ ಓದ್ತಾ ಇದ್ದಂಗೆ ಅವಳು ಸಿಟ್ಟು ಸಿಡಿಯೋದಕ್ಕೆ ಶುರುವಾಗಿತ್ತು. ಅವಳು ಒಮ್ಮೆಲೆ ಅಪ್ಪನನ್ನ ನೋಡಿ,
ಒಬ್ರು ತಂದೆ ಆಗಿ ಈ ಪೇಪರ್ಸ್ ಮೇಲೆ ಸೈನ್ ಹಾಕು ಅಂತ ಹೇಗ್ ಹೇಳ್ತೀರಾ? ಅಕ್ಷತ್ ಅವರಪ್ಪ ಈ ಕಂಡೀಷನ್ಸ್ ಹಾಕಿದಕ್ಕೆ ನೀವು ಒಪ್ಕೊಂಡ್ರಾ?
ನನಗೀಗ ಗೊತ್ತಾಯ್ತು, ದಪ್ಪಗಿದ್ದ ನನ್ನ ಅವ್ರ ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ ಅವತ್ಯಾಕ್ ಒಪ್ಕೊಂಡ್ರು ಅಂತ.
ಹಾಗಾದ್ರೆ ಅಕ್ಷತ್ ಅವ್ರ ತಂದೆ ಇಟ್ಟಿದ್ದ ಕಂಡೀಷನ್ಸ್ ಆದ್ರೂ ಏನು? ಆ ಪೇಪರಲ್ಲಿ ಏನ್ ಬರ್ದಿತ್ತು? ಮಗನ ಒಪ್ಪಿಗೆ ಇಲ್ದೇ ಇದ್ರು ಅಕ್ಷತ್ ತಂದೆ ಅವತ್ತು ಐರಾಳನ್ನ ಮನೆ ಸೊಸೆ ಮಾಡ್ಕೊಳ್ಳೋದಕ್ಕೆ ಏನ್ ಕಾರಣ? ಅಷ್ಟಕ್ಕೂ Aira ಪ್ರೆಗ್ನೆಂಟ್ ಆಗೋದ್ರ ಹಿಂದಿದ್ದ ರಹಸ್ಯವಾದ್ರೂ ಏನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಡೋದಕ್ಕೆ ಕೂಡ್ಲೆ pocket fm ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ಸೂಪರ್ ಹಿಟ್ ಸ್ಟೋರಿ Aira.